ಎಲ್ಗೋಳು ಎಲ್ಗೋದ್ಲು ಈ ಜಯ್ಯಿ? ಹಾಂ, ಆ ಮರಿಯಣ್ಣಗೆ ಹೋಗಿ ದುಡ್ಡು ಕೊಟ್ಟು ಬರ್ತಾಳೆ ಅಂದರೆ ನಾನು ಜಲ್ದಿ ಕೆಲಸ ಐತೆ ಹೊಲ್ದಾಗೆ ಹೋಗ್ಬೇಕು. ಹಾಂ, ಕೊಟ್ಟು ಬರೀವಂತೆ ದುಡ್ಡು ತಾಂಬತ್ತೀನಿ ಬ್ಯಾಂಕ್ನಾಗೆ ಅಂತ ಹೇಳಿದ್ದೆ. ಆಯಿತು ತಾಂಬರೋಗು ಅಂತ ಹೇಳ್ದಳು, ಮನೆಯಾಗ ಪತ್ತೇನೇ ಇಲ್ವಲ್ಲ. ಹಾಂ, ಯಾರು ಇಲ್ಲ ಮನೆಯಾಗೆ, ಶ್ರೀದೇವಿನೂ ಇಲ್ಲ, ನಮ್ಮ ಅಮ್ಮನೂ ಇಲ್ಲ. ಎಲ್ಲಿಗೋದ್ರು ಎಲ್ಲನಾ? ಹಾಂ,
ರೀ, ದುಡ್ಡು ತಗೊಂಬಂದ್ರ? ಎಷ್ಟೈತಿ ದುಡ್ಡು?
ಹತ್ತು ಸಾವಿರ ಐತೆ ಕಣೆ. ಅದೇ ಕೊನೆ ಮನೆ ಮರಿಯಣ್ಣಗೆ ಬೇಗ ತಲುಪಿಸ್ಬೇಕು, ಅವ್ರಿಗೇನೋ ಅರ್ಜೆಂಟ್ ಐತಂತೆ, ಅದಕ್ಕೇನೆ ತಗ ತಗೊಂಡೋಗಿ ಕೊಟ್ಬಾ.
ನೀನೇ ಹೋಗಿ ಕೊಟ್ಟು ಬರ್ಬೋದಪ್ಪ. ಹಾ, ನನ್ನ ಕೈ ಕೊಡ್ತೀಯ, ಕೊಟ್ಟು ಬಾ ಅಂತಾನ. ಹಾ, ನನಗಂತೂ ಈಗಿನ ಅಲ್ಲಿಂದಾನೆ ಬಂದೀನಿ, ಸಾಕಾಗೈತಿ ಹಂಗೇನೆ. ಹಾ, ಹೇಳತ್ತ.
ಅಯ್ಯೋ, ಇನ್ನೊಂದ್ಸಲ ಹೋದ್ರೆ ನಿಂದೇನು ಕಾಲೇನು ಸೌದಾಗಲ್ಲ, ತಗೊಂಡೋಗಿ ಕೊಟ್ಟು ಬರೋಗು. ಹಾಂ, ನನಗೆ ಸ್ವಲ್ಪ ಕೆಲಸ ಐತೆ ಹೊಲ್ದಾಗ, ಹಂಗೆ ಕೂಲಿಯರ್ ಬಂದೇವ್ರೆ, ಅವ್ರಿಗೆ ಹೇಳ್ಬಿಟ್ಟು ಟೌನಿಗೆ ಹೋಗ್ಬೇಕು ತಿರ್ಗಾನ. ಹಾಂ, ಅಲ್ಲಿ ಏನೋ ಇದು ಆ ಜಮೀನ್ ಪತ್ರದ ಅದು ಅದ್ಬಸ್ತಿಗೆ ಕೊಟ್ಟು ಬರಬೇಕು, ಏನೋ ಸೈನ್ ಹಾಕ್ಬೇಕಂತೆ. ಹಾಂ, ಅದಕ್ಕೆ ಹೋಗಿ ಬರ್ತೀನಿ, ಹಂಗೆ ಹೊಲ್ತಕ್ಕೆ ಹೋಗಿ ನೋಡ್ಕೊಂಡು ಹೋಗ್ತೀನಿ. ತಗ ತಗ, ನನಗೆ ಟೈಮ್ ಇಲ್ಲಿ ಇವಾಗ ಹೋಗ್ಬೇಕು.
ಸರಿ ಆಯ್ತು ಕೊಡ್ರಿ. ಹಾ, ನಾನು ಹೋಗ್ದಿದ್ರು ಶ್ರೀದೇವಿನಾದ್ರೂ ಕಳಿಸ್ತೀನಿ, ಕೊಟ್ಟು ಬಾ ಅಂತಾನ.
ಆಯ್ತು, ನೀನಾದ್ರೂ ಹೋಗು, ಶ್ರೀದೇವಿಗಾದ್ರೂ ಕೊಡು, ಒಟ್ಟಿನಲ್ಲಿ ಕೊಟ್ಟು ಬರ್ರಿ ಇವಾಗ ಅರ್ಜೆಂಟಾಗಿ, ನಾನು ಹೋಗ್ತೀನಿ.
ಆಯ್ತಾಯ್ತು, ಹೋಗ್ರಿ ಹೋಗ್ರಿ ಹೋಗ್ರಿ. ಎಲ್ಲಿಗೋದ್ಲು ಇವಳು ನನ್ನ ಸೊಸೆ, ಮುದ್ದಿನ ಸೊಸೆ? ಹಾ, ಅವಳ ಕೈಗೆ ಕೊಟ್ಟು ಕಳಿಸ್ತೀನಿ ಈ ದುಡ್ಡೆಲ್ಲನ, ಕೊಟ್ಟು ಬರಗಮ್ಮ ಅಂತಾನ. ನೋಡಿ ಅವಳ ಅವ್ರ ಮನೇನ. ಹಾ, ನೋಡಿಲ್ದಿದ್ರೆ ಕೇಳ್ಕೊಂಡಾದ್ರೂ ಹೋಗು ಅಂತಾನ ಹೇಳ್ತೀನಿ. ಹಾ, ಎಷ್ಟೊತ್ತನ ಆಗ್ಲಿ ಬರ್ಲಿ, ಮುದ್ದು ಸೊಸೆಗೆನೆ ಕೊಟ್ಟು ಕಳಿಸ್ತೀನಿ ದುಡ್ಡ. ಹ್ಮ್, ಮುದ್ದಿನ ಸೊಸೆ ಎಲ್ಲಿಗೆ ಹೋದಮ್ಮ? ಬೇಗ ಬಾರಮ್ಮ ಶ್ರೀದೇವಿ, ಶ್ರೀದೇವಿ. ಓ, ಬಂದೇನಿ ಶ್ರೀದೇವಿ, ಬಾ. ನಾನು ನಿನ್ನೆ ಕಾಯ್ತಾ ಇದ್ದೆ ಅವಾಗಿಂದನ. ಎಲ್ಲಿಗೆ ಹೋಗಿದ್ದೆ ಇಷ್ಟೊತ್ತಿನ ತಕನ? ಇಲ್ಲೇ ಹಸಿಟ್ಟಿರ್ಲಿಲ್ವತ್ತೆ ಅಲ್ಲತ್ತೆ, ರಾಗಿ ಹಾಕ್ಸ್ಕೊಬರೋಣ ಅಂತನ ಜಿನ್ನಿ ಮನೆಗೆ ಹೋಗಿದ್ದೆ. ಇನ್ನು ಕರೆಂಟ್ ಹೋಗೈತೆ, ನಾನು ಹೋಗ್ತಿದ್ದಂಗೆ ಕರೆಂಟ್ ಹೋಯ್ತು. ಅದಕ್ಕೆ ಅವಣ್ಣ ಹೇಳಿ ಇಟ್ಟು ಬಂದೆ, ಹಾಕಿಡೋಣ ಬಂದಾಗ ತಗೊಂಡೋಗ್ತೀನಿ ಅಂತನ. ಆಯ್ತು ಹಾಕಿಕ್ತೀನಿ ಹೋಗಮ್ಮ ನೀನು ಅಂತನ ಹೇಳ್ತು, ಅದಕ್ಕೆ ಬಂದೆ. ಏನತ್ತೆ? ಏನು ಇಲ್ಲಮ್ಮ, ಅದೇ ಆ ಕಡೆ ಕೊನೆ ಮನೆ ಮರಿಯಣ್ಣನ ಮನೆ ನೋಡಿದ್ಯಲ್ಲ? ಹಾ, ಮರಿಯಣ್ಣನ ಮನೆನಾ? ಅದೇ ಕೊನೆ ಮನೆ ಅಂತ ಹೇಳಿದ್ರ. ಆ ಮನೆಗೆ ಎಂದು ನಾನು ಹೋಗಿಲ್ಲ, ನೋಡಿದ್ದೀನತ್ತೆ. ಯಾಕತ್ತೆ? ಏನು ಇಲ್ಲ, ಈ ದುಡ್ಡ ಅವರಿಗೆ ಕೊಡ್ಬೇಕಾಗಿತ್ತು. ನಿಮ್ಮ ಮಾವ ನಿಮ್ಮ ಮಾವ ಇಸ್ಕೊಂಡಿದ್ರಂತೆ ಯಾವಾಗಲೂ ಸಾಲನ, ಏನೋ ಬೋರ್ ಕೊರಿಸ್ಬೇಕಾದ್ರೆ. ಅದಕ್ಕೆ ಅವ್ರಿಗೇನೋ ಬೇಕಂತೆ ಇವಾಗ, ಅವ್ರೇನೋ ಯಾತೋ ಬೆಳೆಗೆ ಗೊಬ್ಬರ ತರಕೋ ಏನಕ್ಕನೋ ಹತ್ತು ಸಾವಿರ ಐತಿ. ಹಾ, ಅದಕ್ಕೆ ನನ್ನ ಕೈ ಕೊಡ್ತು ನಿಮ್ಮ ಮಾವ, ತಗೊಂಡೋಗಿ ಕೊಟ್ಟು ಬಾ ಅವ್ರಿಗೆ ಅಂತ ಬ್ಯಾಂಕ್ನಿಂದ ಬಿಡಿಸ್ಕೊಂಬಂದೈತಿ. ಅದಕ್ಕೆ ನನಗೆ ಬೇರೆ ಕಾಲೆಲ್ಲ ನೋವು, ಹಾ, ನನಗೆ ಬೇರೆ ವಯಸ್ಸಾಗೈತೆ, ಓಡಾಡಕ್ಕಾಗಲ್ಲ. ಅದಕ್ಕೆ ನೀನೇ ತಗೊಂಡೋಗಿ ಕೊಟ್ಟು ಬತ್ತೀಯೇನೋ ಅಂತ ಕಾಯ್ತಿದ್ದೆ. ಹ್ಮ್, ಕೊಟ್ಟು ಬತ್ತೀಯೇನಮ್ಮ? ಹೌದಾ? ನಾನಾ ಅವ್ರನ್ನ ನೋಡಿಲ್ಲ ಅತ್ತೆ ನಾನು. ಅಯ್ಯೋ, ಹೋಗಿ ಕೇಳಮ್ಮ, ಅವ್ರ ಮನೆಗೆ ಇರ್ತಾರೆ. ಹಿಂಗೆ ಜಯಮ್ಮನ ಸೊಸೆ ನಾನು, ಹಾ, ಗೋವಿಂದಪ್ಪನ ಸೊಸೆ, ಜಯಮ್ಮ ಗೋವಿಂದಪ್ಪನ ಸೊಸೆ. ಹಿಂಗೆ ದುಡ್ಡು ಕೊಡ್ಬೇಕಿತ್ತಂತಲ್ಲ ನಮ್ಮ ಮಾವ, ನಮ್ಮ ಮಾವ ಎಲ್ಲೋ ಅರ್ಜೆಂಟ್ ಕೆಲಸ ಇದೆ ಅಂತ ಎಲ್ಲೋ ಹೋದ್ರು, ಅದಕ್ಕೆ ನನ್ನ ಕೈ ಕೊಟ್ಟಿದ್ರೆ ತಗೊಳ್ಳಿ ಅಣ್ಣ ಅಂತೇಳಿ ಕೊಟ್ಟು ಬಂದ್ಬಿಡು. ಹಾ ಹೌದಾ ಅತ್ತೆ? ಸರಿ ನೀವು ಬನ್ನಿ ಅತ್ತೆ ನನ್ನ ಜೊತೆ. ಅಲ್ಲ ಕಣಮ್ಮ ಶ್ರೀದೇವಿ, ನಾನು ಹೋಗಂಗಿದ್ದಿದ್ರೆ ನಿನ್ ಯಾಕೆ ಕಳಿಸ್ತಿದ್ದೆ ಹೇಳು? ಹಾ, ನಾನೇ ಹೋಗಿ ಕೊಟ್ಟು ಬರ್ತಿದ್ದೆ. ಹಾ, ನನಗೆ ಕಾಲ್ ನೋವು ಯಾಕನ ಇವಾಗಿನ ನಾವು ಅಲ್ತಕ್ ಹೋಗಿ ಬಂದ ಕಾಲೆಲ್ಲ ನೋವು, ಅದಕ್ಕೆ ಹೋಗಕ್ಕಾಗಲ್ಲ. ಹಾ ಬಿಡಮ್ಮ, ನೀನು ಹೋಗಾಗ ಹೋಗ್ಲಿಲ್ಲ ಅಂದ್ರೆ ನಾನೇ ತಗೊಂಡೋಗ್ತೀನಿ ಬಿಡು, ಇನ್ಯಾಕೆ? ಹಾ ಅಯ್ಯೋ ಹಂಗಲ್ಲ ಅತ್ತೆ, ಅದು ನಾನು ನೋಡಿಲ್ವಲ್ಲ ಅದಕ್ಕೆ ಹಂಗಂತ ಕೇಳಿದೆ. ಸರಿ ಆಯ್ತು ಕೊಡಿ, ಇನ್ನೇನು ಇದೇ ಊರಲ್ವಾ, ತಗೊಂಡೋಗಿ ಕೊಟ್ಟು ಬರ್ತೀನಿ, ನನಗೇನು ತೊಂದರೆ ಏನೂ ಇಲ್ಲ. ಹಾ ಕೊಡಿ, ನಾನೇ ತಗೊಂಡೋಗಿ ಕೊಟ್ಟು ಬರ್ತೀನಿ. ಮನೆ ಸ್ವಲ್ಪ ಊರ್ ಬಿಟ್ಟು ಸ್ವಲ್ಪ ದೂರ ಐತೆ, ಹಾ ಹುಷಾರಾಗಿ ಹೋಗು. ಹಾ ಸರಿ ಆಯ್ತತ್ತೆ, ಹುಷಾರಾಗೆ ಹೋಗ್ತೀನಿ, ಕೊಡಿ. ಅಯ್ಯೋ ಇರಮ್ಮ, ಈ ದುಡ್ಡನ್ನ ಹಂಗೆ ಹಿಡ್ಕೊಂಡು ಹೋಗೋದು ಬೇಡ, ಆಮೇಲೆ ಕಣ್ಣು ಯಾರ ಕಣ್ಣಾದ್ರು ಬಿದ್ದರೆ ಆಮೇಲೆ ಕಳ್ರ ಗಿಲ್ಡ್ರು ಕಿತ್ಕೊಂಡು ಹೋದ್ರೆ ಅದಕ್ಕೆ ನಾನೇನೆ ಒಂದು ಬ್ಯಾಗ್ನ ಹಾಕಿ ತಂದು ಕೊಡ್ತೀನಿ ಇರು. ಆಯ್ತತ್ತೆ, ಬ್ಯಾಗ್ನ ಹಾಕೊಡ್ರಿ, ಅದು ಒಳ್ಳೇದೇನೆ. ತಾಳಮ್ಮ ಶ್ರೀದೇವಿ, ಹುಷಾರಾಗಿ ತಗೊಂಡೋಗು ಹಂಗ. ಹಾ ತಗೊಂಡೋಗ್ತೀಯ ಅಥವಾ ನಾನೇ ತಗೊಂಡೋಗ್ಲ ಬಿಡು, ಇನ್ಯಾಕೆ ಪಾಪ ನೀನ್ ನೋಡಿಲ್ಲ ಅಂತೀಯ. ಅಯ್ಯೋ ಪರವಾಗಿಲ್ಲ ಅತ್ತೆ, ನಾನೆಲ್ಲ ತಗೊಂಡೋಗ್ತೀನಿ, ನೋಡಿದ್ದೀನಿ ನಾನು ಅವ್ರ ಮನೇನ, ಅವ್ರ ಮನೆ ಒಳಗೆ ಹೋಗಿಲ್ಲ ಅಷ್ಟೇ, ಅವ್ರ ಅಣ್ಣನ ನೋಡಿದ್ದೀನಿ. ಹಾ ತಗೊಂಡೋಗ್ತೀನಿ ಕೊಡ್ರಿ. ಹೌದಾ ಸರಿ ಆಯ್ತು, ತಾಳಮ್ಮ ತಗೊಂಡೋಗು, ಹುಷಾರು. ಅಯ್ಯೋ ನೀವೇನ್ ಚಿಂತೆ ಮಾಡಬೇಡಿ ಅತ್ತೆ, ನಾನೇ ತಗೊಂಡೋಗಿ ಕೊಟ್ಟು ಬರ್ತೀನಿ. ಹುಷಾರಾಗಿ ಹೋಗಮ್ಮ, ಹುಷಾರಾಗಿ ಹೋಗು. ಹಾ ಹ್ಮ್ ತಗೊಂಡೋದ್ಲಾ? ಹೋಗು ಹೋಗು, ಹೋಗಿ ಕೊಟ್ಟು ಬಾ. ಅಯ್ಯೋ ದೇವ್ರಿ, ಅವ್ರ ಮನೆ ಇನ್ನೂ ಎಷ್ಟು ದೂರ ಐತಲ್ವಾ, ಇಲ್ಲಾಸಿ ಹೋಗ್ಬೇಕು. ಏನು ಮಾಡೋದು? ಅಯ್ಯೋ ಬೆಳಗ್ಗೆ ಹೊತ್ತಲ್ವಾ, ಅದಕ್ಕೆ ಏನು ಭಯ, ಹೋಗಿ ಕೊಟ್ಟು ಬರೋಣ. ಪಾಪ ನಮ್ಮ ಅತ್ತೆಗೆ ಕಾಲು ನೋವಂತೆ. ಹ್ಞೂ ನನ್ನ ಅಷ್ಟು ಪ್ರೀತಿಯಿಂದ ನೋಡ್ಕೊಂತಾರೆ, ನಾನು ಇದೊಂದು ಕೆಲಸ ಮಾಡೋಕ್ಕಾಗಲ್ವಾ? ಹ್ಞೂ ಹೋಗಿ ಕೊಟ್ಟು ಬರೋಣ. ನಮ್ಮ ಅತ್ತೆ ಏನೋಪ್ಪ ತುಂಬ ಬದಲಾಗಿರೋ ಥರ ಇದ್ದಾರೆ. ಹ್ಞೂ ಒಂದು ವಾರದಿಂದ ನೋಡ್ತಲೇ ಇದ್ದೀನಿ, ಎಷ್ಟು ಪ್ರೀತಿಯಿಂದ ನೋಡ್ಕೊಂತಾರೆ. ಹ್ಞೂ ನಿಜವಾಗ್ಲೂ ಬದಲಾಗಿದ್ದಾರೆ ಅಂತ ನನಗನ್ನಿಸ್ತೈತಿ. ಹ್ಞೂ ಯಾವಾಗಲೂ ಹಿಂಗೆ ಇದ್ರೆ ಅಷ್ಟೇ ಸಾಕಪ್ಪ. ಅಣ್ಣ ಅಣ್ಣ, ಮರಿಯಣ್ಣವ್ರ ಮನೆ ಇನ್ನು ಸ್ವಲ್ಪ ದೂರ ಹೋದ್ರೆ ಸಿಗುತ್ತೆ ಅಲ್ವಾ? ಅದೇ ಅಲ್ಲಿ ಒಂದು ಸ್ವಲ್ಪ ತೋಟದಾಗ ಐತಲ್ಲ ಅವ್ರ ಮನೆ.
ಹ್ಞೂ ಅಲ್ಲೇ ಇರೋದು. ಯಾಕೆ ಏನಮ್ಮ, ನೀನು ಜಯಮ್ಮನ ಸೊಸೆ ಶ್ರೀದೇವಿ ಅಲ್ವಾ, ರವಿ ಹೆಂಡ್ತಿ?
ಹ್ಞೂ ಅಣ್ಣ, ಅದೇ ರವಿ ಅಂತೀನಿ, ಅವ್ರಿಗೆ ದುಡ್ಡು ಕೊಡ್ಬೇಕಾಗಿತ್ತು, ಅದಕ್ಕೆ ಕೊಟ್ಟು ಬರೋಣ ಅಂತ ಹೋಗ್ತಿದ್ದೆ. ಹಾ
ಹೌದಾ, ಸರಿ ಸರಿ ಆಯಿತು.
ಅಣ್ಣ, ನೀನು ಅದೇ ಹನುಮಂತಣ್ಣನ ಮಗ ಬೀರಣ್ಣ ಅಲ್ವಾ?
ಹ್ಞೂ ನಾನೇನೆ. ಯಾಕೆ?
ಏನೂ ಇಲ್ಲ, ಸುಮ್ಮನೆ ಕೇಳಿದೆ.
ಹೌದಾ, ಅಷ್ಟೇನಾ? ಹೌದಾ?
ಅಣ್ಣ ಅಣ್ಣ ಯಾಕಣ್ಣ ಬ್ಯಾಗ್ ಹಿಂಗ್ ಕಿತ್ಕೊಂಡು ಹೋಗ್ತಾ ಇದ್ಯಾ? ಅಣ್ಣ ನಿಲ್ಲಣ್ಣ, ಅಣ್ಣ ನಿಲ್ಲಣ್ಣ, ಯಾಕಣ್ಣ ಬ್ಯಾಗ್ ಕಿತ್ಕೊಂಡು ಹೋಗ್ತಾ ಇದ್ಯಾ? ಕೊಡೋಣ ಕೊಡೋಣ, ನಮ್ದದು ದುಡ್ಡು ಐತೆ ಅದ್ರಾಗೆ, ಅಣ್ಣ ಕೊಡೋಣ.
ಕೊಡ್ಬೇಕಾ ಕೊಡ್ಬೇಕಾ? ಕೊಡ್ತೀನಿ ಬಾ, ನಾನು ನಿಂದೆ. ಹಾಂ
ಅಣ್ಣ ಕೊಡು ನೋಡು ಆ ಬ್ಯಾಗ್ ಸುಮ್ಮನೆ, ಆಟ ಆಡ್ಬೇಡ ನೀನು. ಹ್ಮ್ ಇಲ್ಲಿ ಯಾರು ಇಲ್ಲ ಅಂತ ಹೇಳಿ, ನನ್ನ ಹತ್ರ ದುಡ್ಡಿದೆ ಅಂತ ಹೇಳಿ ಕಿತ್ಕೊಂಡು ಹೋಗಕ್ ನೋಡ್ತಾ ಇದ್ಯಾ ನೀನು? ಈ ಊರನ್ನೇ ತಾನೇ? ಹಾ ಕಿತ್ಕೊಂಡೋದ್ರೆ ಏನಾಗುತ್ತೆ ಅಂತ ಗೊತ್ತು ತಾನೇ? ಹಾ ಸುಮ್ಮನೆ ಕೊಟ್ಬಿಡು, ಇಲ್ಲಾಂದ್ರೆ ಏನಿಲ್ಲ. ನನ್ನ ಗಂಡ ನಮ್ಮ ಮಾವನ್ಗೆ ಹೇಳಿದ್ರೆ ಏನು ಇಲ್ಲ, ಏನ್ ಮಾಡ್ತಾರೆ ಅಂತಾನೆ ಗೊತ್ತಿಲ್ಲ. ಮುಚ್ಕೊಂಡು ಕೊಟ್ರೆ ಸರಿ. ಇವಾಗ
ಕೊಡ್ಬೇಕಾ? ಕೊಡ್ಲಿಲ್ಲ ಅಂದ್ರೆ ಏನು ಮಾಡ್ಕೊಂತೀಯ? ಹೋಗು, ಮಾಡ್ಕೊ ಹೋಗು. ಅದು ಯಾರನ್ನ ಕರ್ಕೊಂಬತ್ತೀಯೋ ಕರ್ಕೊಂಬ ಹೋಗು. ಹಾಂ
ಅಯ್ಯೋ ಅಣ್ಣ, ಅಣ್ಣ ನಿಂತ್ಕೊಳ್ಳೋಣ, ಅಣ್ಣ ನಿಂತ್ಕೊಳ್ಳೋಣ, ಅದ್ರಾಗ ಹತ್ತು ಸಾವಿರ ರೂಪಾಯಿ ದುಡ್ಡು ಐತೆ ಅಣ್ಣ. ನಮ್ಮ ಅತ್ತೆ ನನ್ನ ನಂಬಿ ಕೊಟ್ಟು ಬರೋಗು ಅಂತ ಕಳಿಸ್ತು, ನೀನ್ ನೋಡಿದ್ರೆ ಹಿಂಗ್ ಹೊತ್ಕೊಂಡು ಹೋಗ್ತಾ ಇದೀಯಲ್ಲ ಅಣ್ಣ. ನಮ್ಮೂರನಾಗಿ ನೀನ್ ಈ ತರ ಕಳ್ತನ ಮಾಡಕ್ಕೆ ನಾಚಿಕೆ ಆಗಲ್ವಾ? ಹಾ ಅಣ್ಣ, ಅಣ್ಣ ನಿಂತ್ಕೊಳ್ಳೋಣ.
ಬಾ, ಇನ್ನು ಎಲ್ಲಿಗೆ ಓಡ್ ಬರ್ತೀಯಾ? ಹಾ
ಅಣ್ಣ ನಿನ್ ಕಾಲಿಗೆ ಬೀಳ್ತೀನಿ, ಕೊಟ್ಬಿಡೋಣ. ನಮ್ಮ ಅತ್ತೆ ನಮ್ಮ ಮಾವ ನಮ್ ಕೇಟು ನನಗೆ ಆ ಮರಿಯಣ್ಣರಿಗೆ ಕೊಟ್ಟು ಬಾ ದುಡ್ಡ ಅಂತ ಹೇಳಿ ಕೊಟ್ಟು ಕಳ್ಸಿದ್ದಾರೆ. ಅಂತದ್ರಲ್ಲಿ ನೀನ್ ಈ ತರ ಕಳ್ತನ ಮಾಡ್ಕೊಂಡು ಕದ್ಕೊಂಡು ಹೋಗ್ತೀಯಲ್ಲ ಅಣ್ಣ, ಹಾ ನಿನ್ಗೆ ಸ್ವಲ್ಪನೂ ಏನು ಅನ್ಸಲ್ವಾ? ಹಾ ಅದು ನೀನು ನಮ್ಮೂರನೇ, ಏನು ಭಯನೇ ಇಲ್ವಾ ನಿನ್ಗೆ? ಸಿಗಾಕೊಂಡ್ರೆ ಹಾ ಏರಿಕ್ತಾರೆ ಅಂತನ? ಕೊಟ್ಬಿಡೋಣ, ದಯವಿಟ್ಟು ಕೊಟ್ಬಿಡು.
ಕೊಡ್ಬೇಕಾ? ಹಾ ಕೊಡ್ತೀನಿ, ಆದ್ರೆ ನನ್ನೊಂದು ಮಾತು ಕೇಳ್ತೀಯಾ?
ಆತ ಏನ್ ಹೇಳೋಣ, ಏನ್ ಹೇಳಿದ್ರು ಕೇಳ್ತೀನಿ, ದಯವಿಟ್ಟು ಆ ದುಡ್ಡು ಕೊಟ್ಬಿಡು ಈಗ.
ಏನು ಇಲ್ಲ, ಇಲ್ಲೇ ನಮ್ಮ ತೋಟ ಐತೆ, ತೋಟದಾಗೆ ನಮ್ದು ಗುಡ್ಲೈತೆ, ಅಲ್ಲಿಗೆ ಇಬ್ರು ಹೋಗೋಣ, ಬತ್ತೀಯಾ? ಹಾ
ಆ ಗುಡ್ಲ ಈ ಅಲ್ಲಿಗೆ ಯಾಕೆ, ಏನಕ್ಕೆ ಏನಕ್ಕೆ ಬರ್ಬೇಕು ನಾನು? ಆ
ಏನಕ್ಕೆ ಅಂತ ಅರ್ಥ ಆಗ್ಲಿಲ್ವಾ ಇನ್ನೂನು? ಹಾ ನೀನು ನನಗೆ ಬೇಕು ಒಂದೇ ಒಂದ್ಸಲ ಬಾ ಹೋಗೋಣ. ಹಾ ಬಂದ್ರೆ ಕೊಡ್ತೀನಿ, ಇಲ್ದಿದ್ರೆ ಈ ದುಡ್ಡ ಹೊತ್ಕೊಂಡು ಹೋಗ್ತೀನಿ. ಆಗ ನಿಮ್ಮ ಅತ್ತೆ ಮಾವ ನಿನ್ ಮೇಲೆ ಅನುಮಾನ ಪಡ್ತಾರೆ. ಹಾ ಯಾರಿಗೋ ಕೊಟ್ಟು ಕಳ್ಸಿದ್ಯಾ ನೀನು, ತವ್ರ ಮನೆಯವ್ರಿಗೋ ಯಾರಿಗೋನ ಅಂತ ಸುಳ್ಳು ಹೇಳಿ ನಾಟಕ ಆಡ್ತಾ ಇದೀಯಾ ಅಂತನ ನನ್ನಿಡ್ ಕೊಡ್ತೀಯಾ? ನಾನು ಇಲ್ಲಿಂದ ತಪ್ಪಿಸ್ಕೊಂಡು ಹೋಗ್ತೀನಿ, ಇನ್ಮೇಲೆ ಬರೋದೇ ಇಲ್ಲ ಊರಿಗೆ. ಅದು ಎಲ್ಲಿ ಹೋಗ್ತೀನಿ ಅಂತ ಯಾರಿಗೂ ಗೊತ್ತಾಗಲ್ಲ, ಇಲ್ಲಿ ಯಾರೂ ನಿನ್ನ ಸಹಾಯಕ್ಕೂ ಬರಲ್ಲ. ನೋಡು, ನಾನು ಹೇಳ್ದಂಗೆ ಕೇಳಿದ್ರೆ ನಿನ್ನ ಮರ್ಯಾದೆ ಉಳಿಯುತ್ತೆ. ಹಾ ಮೊನ್ನೆ ಇನ್ನು ಯಾವುದೋ ಕೇಸ್ನಾಗ ಸಿಗಾಕೊಂಡು ಪತ್ರ ಗಿತ್ರ ಎಲ್ಲ ಬಂದಿತ್ತಂತೆ ನಿನಗೆ ಲವ್ವರಿಂದನ. ಹಾ ಅದೆಲ್ಲ ಗೊತ್ತು ನನಗೆ. ಅದನ್ನೆಲ್ಲ ಸೇರಿಸಿ ಇದೆಲ್ಲ ಸೇರಿಸಿ ನಿನ್ನ ಗಂಡ ನಿನ್ನ ಮೇಲೆ ಅನುಮಾನ ಇನ್ನೂ ಜಾಸ್ತಿ ಪಡ್ತಾನೆ. ನೋಡಿ, ಯೋಚನೆ ಮಾಡು. ಒಂದೇ ಒಂದು ಟೈಮು ಬರ್ತೀಯಾ?
ಅಯ್ಯೋ ದೇವ್ರಿ, ಅಲ್ಲ ಇವನು ಯಾವನಪ್ಪ ಈ ತರ ಕೇಳ್ತಾ ಇದ್? ನಾಚಿಕೆ ಮಾನ ಮರ್ಯಾದೆ ಏನೂ ಇಲ್ವಾ ಇವನಿಗೆ? ಏನ್ ಮಾಡ್ಲಿ ಈಗ, ಯಾರು ಇಲ್ವೇ ಇಲ್ಲಿ? ಅಣ್ಣ ಅಣ್ಣ ಯಾರಾದ್ರೂ ಬರ್ರಿ, ಯಾರಾದ್ರೂ ನನ್ ಸಹಾಯ ಮಾಡ್ರಿ, ನಾನು ದುಡ್ಡು ಕಿತ್ಕೊಂಡು ಹೋಗ್ತಾ ಇದ್ದಾನೆ ಈ ಅಣ್ಣ, ಬರ್ರಿ ಬೇಗ.
ನಿನ್ ಸಹಾಯಕ್ಕೆ ಇಲ್ಲಿ ಯಾರು ಬರಲ್ಲ. ಹಾ ಸುಮ್ಮನೆ ಬಾಯಿ ಬಡ್ಕೊಂಡ್ರು ಸುಮ್ಮನೆ ಟೈಮ್ ವೇಸ್ಟೇ ಹೊರ್ತು ನೀನ್ ದುಡ್ಡಂತೂ ಸಿಗಲ್ಲ, ನಿನ್ಗೆ ಯಾರು ಸಹಾಯನೂ ಮಾಡಲ್ಲ. ನಾನು ಹೇಳ್ದಂಗೆ ಕೇಳು, ಬಾ ಹೋಗೋಣ.
ದುಡ್ಡು ಕೊಡದೇ ಇದ್ರು ಚಿಂತೆ ಇಲ್ಲ, ನಾನಂತೂ ನಿನ್ ಜೊತೆ ಬರಲ್ಲ. ಥೂ ಪಾಪಿ ನನ್ ಮಗನೇ, ಹೆಣ್ಮಕ್ಳನ್ನ ಈ ತರ ಆಟ ಆಡ್ಸಕ್ಕೆ ನಾಚಿಕೆ ಆಗಲ್ವೇನೋ ನಿನ್ಗೆ? ಹಾ ಸುಮ್ನೆ ಕೊಟ್ಬಿಡು, ಇಲ್ಲಾಂದ್ರೆ ಏನಿಲ್ಲ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ನಿನ್ನ ಮೇಲೆ. ಹಾ ಎಲ್ಲಿದ್ರು ಹಿಡ್ದು ಒಳಗೆ ಜೈಲ್ಗೆ ಹಾಕ್ತಾರೆ, ಮುಚ್ಕೊಂಡು ಕೊಡ್ತೀಯೋ ಇಲ್ವೋ?
ಓ ಹೌದಾ, ಸರಿ, ಅದೇನ್ ಮಾಡ್ಕೊಂತೀಯೋ ಮಾಡ್ಕೊ ಹೋಗು. ಹಾ.
ಅಯ್ಯೋ ಕೊಡೋ ಪಾಪಿ, ಏ ಲೋಪರ್. ಅಯ್ಯೋ ದೇವ್ರಿ, ಯಾವನಪ್ಪ ಇವನು? ಅಯ್ಯೋ ಎಲ್ಲಿಂದ ಬಂದ ಏನ್ ಸುಡ್ಗಾಡು? ಹತ್ತು ಸಾವಿರ ದುಡ್ಡು ನಮ್ಮ ಅತ್ತೆ ಕೇಳಿದ್ರೆ ನನಗೆ ಏನ್ ಹೇಳಿ? ಹಾ ನಮ್ಮ ಮಾವ ನಮ್ಮ ಅತ್ತೆ ನಂಬಿ ಕೊಟ್ಟಿದ್ದಾರೆ, ನಮ್ಮ ಅತ್ತೆ ನನ್ನ ನಂಬಿ ದುಡ್ಡು ಕೊಟ್ಟಿದ್ದಾರೆ, ಇಲ್ಲಿ ಯಾರು ಇಲ್ವಾ? ಹಾ ಅಣ್ಣ ಯಾರಾದ್ರೂ ಇದ್ದೀರಾ ಇಲ್ಲಿ? ಅಯ್ಯೋ ನೀನೇ ಅಂಬರ್ ಒಬ್ರು ಇಲ್ಲ, ಅದಕ್ಕೆ ಅನ್ಸುತ್ತೆ ನನ್ನ ಮಗ ನೋಡ್ಕೊಂಡಿದ್ದು ಬಂದು ಕತ್ಕೊಂಡು ಹೋಗ್ತಾ ಇದ್ದಾನೆ, ಇಲ್ಲಿ ಯಾರು ಬರಲ್ಲ ಈ ಕಡಿಕೆ ಅಂತನ. ಅಯ್ಯೋ ಏನ್ ಮಾಡ್ಲಿ ಈಗ, ಏನಂತ ಹೇಳಿ ನಮ್ಮ ಅತ್ತಿಗೆ ಹೋಗಿ? ಹಾ ನಮ್ಮ ಅತ್ತೆ ನನ್ನ ಎಷ್ಟು ನಂಬಿ ಕೊಟ್ಟಿದ್ರು, ಈಗ ನಂಬಿಕೆನೆಲ್ಲ ಕಳ್ಕೊಂಡಂಗಾಯ್ತು. ಛೇ, ಇಷ್ಟು ದಿನ ನಮ್ಮ ಅತ್ತೆ ನನ್ನ ಎಷ್ಟು ಪ್ರೀತಿಯಿಂದ ನೋಡ್ಕೊಂತಿದ್ರು, ಅದನ್ನೆಲ್ಲ ಹಾಳು ಮಾಡ್ಕೊಂಡಂಗಾಯ್ತಲ್ಲಪ್ಪ ದೇವ್ರೇ ಈ ಕಳ್ಳನಿಂದನ. ಏನ್ ಮಾಡ್ಲಿ ಈಗ ನಾನು? ಅಯ್ಯೋ ಏನ್ ಮಾಡ್ಲಪ್ಪ ಈಗ, ಹೆಂಗ್ ಮನೆಗೆ ಹೋಗೋದು? ಹಾ ದುಡ್ಡೆಲ್ಲಿ ಕೊಟ್ಟು ಬಂದ ಅಂತ ಕೇಳಿದ್ರೆ ನಾನು ಏನ್ ಹೇಳಿ? ಅಯ್ಯೋ.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.